ನೂತನ ವಿಜಯನಗರ ಜಿಲ್ಲೆಯಲ್ಲಿ ಅರವತ್ತು ತಾಯಿ ಮಕ್ಕಳ ಆಸ್ಪತ್ರೆ ಏನಿದೆ ಇವತ್ತು ಒಂದು ಸ್ಮಶಾನ ರೀತಿಯಲ್ಲಿ ಅಳವಡಿಕೆಯಾಗಿದೆ ಅಂತಾನೆ ಹೇಳ್ಬೋದು. ಎರಡು ತಾಸದಿಂದ ಸತತವಾಗಿ ನವಜಾತ ಶಿಶುಗಳು ಒಂದು ವಿದ್ಯುತ್ ಶಕ್ತಿ ಇಲ್ಲದೆ ನರಳಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಎನ್ I C U ನಲ್ಲಿ ಯೂನಿಟ್ ಅಲ್ಲಿ ಮಕ್ಕಳು ನೋಡಿ, ಅವರು ಗಾಳಿ ಇಲ್ಲದೆ ಹೊರಗಡೆ ಬಂದು ತಾಯಿ ತಮ್ಮ ಮಕ್ಕಳನ್ನು ಕರ್ಕೊಂಡ್ಬಂದು ನವ ನವಜಾತ ಶಿಶುಗಳನ್ನ ಹೊರಗಡೆ ಕೂತಿರೋದು ನೋಡ್ತಾ ಇರ್ಬೋದು. ಇವರಿಗೆ ಕರುಣೆ ಅನ್ನೋದು ಇಲ್ವಾ ಅಧಿಕಾರಿಗಳಿಗೆ? ಈ ಈ ಒಂದು ಆರೋಗ್ಯ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇವರ ಜೀವಕ್ಕೆ ಕತ್ತು ಬರುವ ಸಾಧ್ಯತೆ ಉಂಟಾಗುತ್ತಿದೆ. ಇಲ್ಲಿ ಅವರ ಶಾಪ ತಟ್ಟುತ್ತೆ ಅಂತ ಹೇಳ್ತಾ ಇರ್ಬೋದು. ಆ ತಾಯಿಂದಿರು ಹೊರಗಡೆ ಬಂದು ತಮ್ಮ ಒಂದು ಗಾಳಿ ಒಂದು ಗಾಳಿ ಬರೋದಕ್ಕೆ ಮಕ್ಕಳಿಗೆ ಹೊರಗಡೆ ತಂದು ಕೂತಿದ್ದಾರೆ. I C U ನಲ್ಲಿ ನವಜಾತ ಶಿಶುಗಳು ಇನ್ನ ಮೂರು ಇದಾವೆ. ಅದರಲ್ಲಿ ಯಾವ ತರ ಇವರು ಆಪರೇಟ್ ಮಾಡ್ತಾ ಇದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಈ ತರ ನಿರ್ಲಕ್ಷ್ಯ ತೋರಿದ್ರೆ ಇದು ಹೆಂಗೆ ಅಂತ ಆ ಒಂದು ಆ ತಂದೆ ತಾಯಿಯ ಒಂದು ಅಳಲಾಗಿದೆ. ನೋಡ್ತಾ ಇರ್ಬೋದು, ಇಲ್ಲಿ I C U ಮುಂದೆ ನಾವಿದ್ದೀವಿ. ಆ ತಾಯಿಗಳ ಗೋಳು ಕೇಳೋರು ಯಾರು? ಈ ತರ ನಿರ್ಲಕ್ಷ್ಯ ತೋರಿಸಿದ್ರೆ ಅಧಿಕಾರಿಗಳು ಹೇಗೆ ಅನ್ನೋ ಒಂದು ಪ್ರಶ್ನೆ ಉಂಟಾಗಿದೆ. ಸತತವಾಗಿ ಬೆಳಿಗ್ಗೆಯಿಂದಾನು ಕರೆಂಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮೂರು ಗಂಟೆಯಿಂದ ಕರೆಂಟ್ ಇಲ್ಲ. ಇಲ್ಲಿ ಅವರು ಒಬ್ರು ಇದ್ದಾರೆ, ಇವ್ರಿಗೆ ಮಾತಾಡೋಣ. ಸರ್, ಏನಾಗಿದೆ, ಏನ್ ಸಮಸ್ಯೆ?
ಏನ್ ಸರ್, ನಾಲ್ಕು ಗಂಟೆಯಿಂದ ಕರೆಂಟ್ ಹೋಗೋದು ಬರೋದು ಮಾಡ್ತು.
ಹಾ.
ಆಮೇಲೆ ಇವಾಗ ಆರು ಗಂಟೆಲಿಂದ ಇವಾಗ ಬರ್ತೈತೆ ಇವಾಗ ಬರ್ತೈತೆ ಅಂದ್ರೆ ಬಂದೇ ಇಲ್ಲ ಸರ್ ಕರೆಂಟ್. ಇವಾಗ ಏಳು ಗಂಟೆ ಆಯ್ತು ಸರ್, ಇವತ್ತಿಗೆವರೆಗೆ ಬಂದಿಲ್ಲ. ಇವಾಗ ಕೇಳಿದ್ರೆ ಬರ್ತೈತೆ ಬರ್ತೈತೆ ಅಂದ್ರೆ ಅಷ್ಟೇ, ಬರ್ತಾನೆ ಇಲ್ಲ ಸರ್ ಕರೆಂಟ್.
ಎಷ್ಟು ಗಂಟೆಯಿಂದ ಆಗಿದೆ ಇದು?
ಇವಾಗ ನಾಲ್ಕು ಗಂಟೆಯಿಂದ ಆಗಿದೆ ಸರ್. ಇವಾಗ ಎರಡು ಗಂಟೆಯಿಂದ ಬರೋದು ಹೋಗೋದು ಮಾಡ್ತು.
ಹಾ.
ಇವಾಗ ಏಳು ಗಂಟೆಯಿಂದ ಅಸಲು ಬರ್ತಾನೆ ಇಲ್ಲ ಕರೆಂಟ್. ಆರು ಗಂಟೆಗೆ ಹೋಗಿದ್ದು ಸರ್ ಒಲಿ ಸಾಬ್ ಅಂತ ಸರ್.
ನಿಮ್ಮ ಹೆಸರು? ಇದು ಆ, ಒಂದು ವಲಿ ಸಾಬ್ ಅವರ ಒಂದು ಅಳಲಾಗಿತ್ತು. ನೋಡ್ತಾ ಇರಬಹುದು ಈ ಸಮಸ್ಯೆಯಿಂದ ಎಷ್ಟು ಪರದಾಡ್ತಾ ಇದಾರಂತ. ಇದನ್ನ ಆದಷ್ಟು ಬೇಗ ಆ, ಆರೋಗ್ಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಅವರ ಒಂದು ಕೋರಿಕೆಯಾಗಿದೆ. Vartha Bharati ಯಿಂದ ಮಹಮ್ಮದ್ ಗೌಸ್, ವಿಜಯನಗರ.
ಸಣ್ಣ ಮಕ್ಕಳಿಗೆ ಬಹಳ ತ್ರಾಸ ಆಗತ್ತೆ.